ಸಾಮಾನ್ಯ ಜನರ ಪರವಾಗಿ ಕೆಲಸ ಮಾಡಬೇಕಾದಂಥ ರಾಜ್ಯ ಸರ್ಕಾರ ಈ Dharmasthala ಹತ್ಯಾಕಾಂಡ ವಿಚಾರದಲ್ಲಿ ಕೊಲೆಗಾರರ ಪರವಾಗಿ ನಿಂತ್ಕೊಂಡಿರೋದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅತ್ಯಾಚಾರಿಗಳ ಪರವಾಗಿ, ಕೊಲೆಗಾರರ ಪರವಾಗಿ, ಹೆಣಗಳನ್ನು ಊತಾಕ್ದವ್ರ ಪರವಾಗಿ ರಾಜ್ಯ ಸರ್ಕಾರ ಕುಲಂ ಕುಲ ದಿಲ್ದಾರಾಗಿ ನಿಂತ್ಕೊಂಡು ಎಸ್ ಐ ಟಿ ಯಾಕೆ ಬೇಕಾಗಿದೆ? Siddaramaiah ಕೇಳೋದು, ಎಸ್ ಐ ಟಿ ಏನ್ ಬೇಕಾಗಿದೆ? ಎಸ್ ಐ ಟಿ ಬೇಡ, ಸದ್ಯಕ್ಕೆ ಎಸ್ ಐ ಟಿ ಬೇಡ. ಯಾಕೆ ಅಂತಂದ್ರೆ ಒಂದು ಸಾವಿರ ಹೆಣ ಊತಾಕಿರೋದೈತೆ, ಅವನನ್ನ ಸಾಯ್ಸಾಕಿ, ಯಾರನ್ನ ದೂರ್ದಾರ ಭೀಮನ್ನ ಸಾಯ್ಸಾಕಿ ಅಲ್ಲಿರೋ ಹೆಣಗಳನ್ನ ಅಭ್ಯಾಸ ಮಾಡಿದ್ಮೇಲೆ ಅಲ್ಲಿವರೆಗೂ ಎಸ್ ಐ ಟಿ ಮಾಡಲ್ಲ. ಅದೇ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಬ್ಬ ಜವಾಬ್ದಾರಿ, ಇಂಥ ಮುಖ್ಯಮಂತ್ರಿ ಬೇಕಾ? ಇಂಥ ಸ್ವತಃ ಆತನ ಮೇಲೆ ಮೂಡ ಪ್ರಕರಣದ ಹಗರಣ ಐತೆ, ಆವತ್ತೇ ಕೆಳಗಡೆ ಇಳಿಬೇಕಾಗಿತ್ತು ಈ ಮುಖ್ಯಮಂತ್ರಿ. ಇಂಥ ಮುಖ್ಯಮಂತ್ರಿ ಸೋ ಕಾಲ್ಡ್ ಅಹಿಂದ ಲೀಡ್ರು. ಏಯ್ ಕೇಳಿಸ್ಕೊಳ್ರೋ, ಕೇಳಿಸ್ಕೊಳ್ರಿ, ಅಹಿಂದ ಲೀಡರ್ ಅಂತ ಹೇಳ್ಕೊಂಡು ಜನಗಳಿಗೆ ಮಣ್ಣು ಮುಕ್ಕಿಸಿದ Siddaramaiah ಇವತ್ತು ಅದೇ ಹಿಂದುಳಿದ ವರ್ಗದ ಹೆಣ್ಣು ಮಕ್ಕಳು, ಕೆಳಜಾತಿಯ ಹೆಣ್ಣು ಮಕ್ಕಳು, ಒಕ್ಕಲಿಗರು, ಲಿಂಗಾಯತರು, ಎಲ್ಲ ಮ್ಯಾಕ್ಸಿಮಮ್ ಶೂದ್ರ ಹೆಣ್ಣು ಮಕ್ಕಳು ಅಲ್ಲಿ ಕೊಲೆ ಆಗಿದ್ದಾರೆ, ಅತ್ಯಾಚಾರ ಆಗಿದ್ದಾರೆ, ಮಂಡಾಕಿ ಮುಚ್ಚಾಕಿದ್ದಾರೆ. ಈ ಅಹಿಂದ ಲೀಡರ್ ಹೇಳ್ತಾನೆ, ಆವತ್ತು ಆವತ್ತು ಆ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಒಬ್ಬ ಟಿವಿ ಚಾನೆಲ್ ಓನರು ಕರ್ನಾಟಕ ಸ್ಟೇಟ್ ವುಮೆನ್ಸ್ ಕಮಿಷನ್ಗೆ ಕಂಪ್ಲೇಂಟ್ ಕೊಡಿಸಿ, ಕರ್ನಾಟಕ ಸ್ಟೇಟ್ ವುಮೆನ್ಸ್ ಕಮಿಷನ್ ಇಂದ ಹೋಗಿದ ತಕ್ಷಣ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ Siddaramaiah ಎಸ್ ಐ ಟಿ ಏನೋ ಸೆಟಪ್ ಮಾಡ್ತಾರೆ. ಏನಕ್ಕೆ ಅಂತಂದ್ರೆ ಅವ್ರದ್ದು ಪರ್ಸನಲ್ ತೀಟೆ, ದೇವೇಗೌಡರ ಫ್ಯಾಮಿಲಿಗೂ Siddaramaiah ನಿಗೂ ಆಗಲ್ಲ. ಹಾಗಾಗಿ Siddaramaiah ಈ ಒಂದು ಸಿಎಂ ಕುರ್ಚಿಯನ್ನ ತನ್ನ ಪರ್ಸನಲ್ ಗ್ರಜ್ನ ಸೆಟಲ್ಮೆಂಟ್ ಮಾಡಕ್ಕೆ ಎಸ್ ಐ ಟಿ ಯೂಸ್ ಮಾಡಿ ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡಿದ್ರು. ಅಕಸ್ಮಾತ್ ದೇವೇಗೌಡರ ಹತ್ರ ಚೆನ್ನಾಗಿದ್ದಿದ್ರೆ ಖಂಡಿತವಾಗಿ ಎಸ್ ಐ ಟಿ ಸೆಟಪ್ ಮಾಡ್ತಾ ಇರ್ಲಿಲ್ಲ, ಪ್ರಜ್ವಲ್ ರೇವಣ್ಣನ ಅರೆಸ್ಟು ಮಾಡ್ತಾ ಇರ್ಲಿಲ್ಲ ಈ Siddaramaiah. ಇಂಥ Siddaramaiah ಸೋ ಕಾಲ್ಡ್ ಅಹಿಂದ ಅಹಿಂದ ಅಂತ ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಪಾದಯಾತ್ರೆ ಮಾಡಿ ಹಿಂದುಳಿದ ಹಿಂದುಳಿದ ವರ್ಗಗಳನ್ನ, ಒ ಬಿ ಸಿಗಳನ್ನ ಬಳಸ್ಕೊಂಡು ಓಟ್ ಹಾಕೊಂಡು ಸಿ ಎಂ ಆದಂತ Siddaramaiah ಎಸ್ ಸಿ ಐ ಟಿ ಯಾಕೆ ಬೇಕು, ಬೇಕಾಗಿಲ್ಲ, ನಿಮ್ಮನೆ ಹೆಣ್ಮಕ್ಳು ಯಾರು ಸತ್ತಿಲ್ವಲ್ಲ, ಒಬ್ಬ ಒಬ್ಬ ಲೀಡ್ರು ಸೋ ಕಾಲ್ಡ್ ಏನೋ ನಾವ್ ಹಿಂದುಳಿದ ವರ್ಗ ಪರಮೇಶ್ವರರು, ಈ ಪರಮೇಶ್ವರರು ತಮ್ಮನ್ನ ತಾವು ನಮ್ಗೆ ಶೇವ್ ಮಾಡ್ತಾ ಇಲ್ಲ ಅಂತ ಹತ್ಕೊಂಡಂತ ಪರಮೇಶ್ವರರು ಅಧಿಕಾರಕ್ಕೆ ಬಂದ್ಮೇಲೆ ಅಲ್ಲಿ ಸತ್ತಿರುವ ಹೆಣ್ಮಕ್ಳು, ಅದರಲ್ಲಿ ಶೂದ್ರ ಇದ್ದಾರೆ, ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್, ಬ್ರಾಹ್ಮಣರೆಲ್ಲ ಇದ್ದಾರೆ. ನನಗೆ ಶೇವಿಂಗ್ ಮಾಡ್ತಾ ಇರ್ಲಿಲ್ಲ, ನಾನು ಶೂದ್ರ ಅಂತ ಹೇಳಿ ಹೇಳ್ಕೊಂಡು ಕಣ್ಣೀರ್ ಹಾಕಿ ಹೋಮ್ ಮಿನಿಸ್ಟರ್ ಆದಂತ ಪರಮೇಶ್ವರರು ಇವತ್ತು ಬಾಯಿ ಮುಚ್ಕೊಂಡಿದ್ದಾರೆ ಅಷ್ಟೇ. ಜಾತಿ ಅನ್ನೋದು, ಅಹಿಂದ ಅನ್ನೋದು ಇವ್ರ ಅಧಿಕಾರ ಮಾಡಕ್ಕೋಸ್ಕರ ಜನಗಳ ತಲೆಗೆ ಹುಳ ಬೀಳ್ತಾರೆ ಹೊರತು ಒಬ್ಬ Siddaramaiah ಅಹಿಂದ ಅನ್ನೋದನ್ನ ಮುಖ್ಯಮಂತ್ರಿ ಆಜ್ಞೆ ಹೊರತು ಜನಗಳ ನ್ಯಾಯ ಕೊಡಕ್ಕೆ, ಹೆಣ್ಣು ಮಕ್ಕಳು ಕೊಲೆ ಆದಾಗ, ಅತ್ಯಾಚಾರ ಆದಾಗ ಅದನ್ನ ನ್ಯಾಯ ಕೊಡಕ್ಕೆ ಯೋಗ್ಯತೆ ಇಲ್ಲದಂತ Siddaramaiah ಓಬಿ ಏನೋ ಅಹಿಂದ ಲೀಡರ್ ಅಂತ ಹೇಳ್ಕೊಂಡು ನಿಮ್ಮನ್ನೆಲ್ಲ ಗೂಬೆ ಮಾಡ್ಕೊಂಡು ನೋಡು ಇವತ್ತು ಎಸ್ ಐ ಟಿ ಮಾಡಲ್ಲ. ನಾನು ಆವಾಗ್ಲೇ ಹೇಳಿದ್ರೆ ಆಂಬ್ಯುಲೆನ್ಸ್ ಅಲ್ಲಿ ದುಡ್ಡು ಬಂತು ಅಂದ್ರೆ ಏ ಪ್ರೂಫ್ ಕೊಡು, ಹ್ಮ್ ಕೊಡ್ತೀವಿ, ಇನ್ನೇನ್ ಕೀಳಕ್ ಕೆಲ್ಸ ಉಣ್ಕೊಂಡೋಗ್ರಿ. ಹೇಳ್ತಾ ಇದ್ದೀನಲ್ಲ, ನೀವ್ ಯಾರು ಬೀದಿಗೆ ಬರ್ದಿದ್ದೋ ರಾಜ್ಯ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರ ಯಾರು ನ್ಯಾಯ ಕೊಡಲ್ಲ. ಇನ್ನೂ ರೇಪ್ ಆಗತ್ತೆ, ಇನ್ನ ಜಾಸ್ತಿ ಆಗತ್ತೆ ರೇಪ್ಗಳು. ಯಾಕೆ ಅಂತಂದ್ರೆ ಈಗ ಸಾವಿರಕ್ಕೂ ಹೆಚ್ಚು ರೇಪು ಮರ್ಡರ್ ಆಗಿರೋರ್ನ ಏನು ಮಾಡಕ್ಕಾಗಿಲ್ಲ ಅಂದ್ಮೇಲೆ ಮುಂದೆ ಏನು ಮಾಡಕ್ಕಾಗಲ್ಲ. This is the condition of Karnataka. ಕರ್ನಾಟಕದಲ್ಲಿ ರೇಪು ಕಾಮನ್ನು. ಎಲ್ಲೋದ್ರು ಮಹಿಳಾ ಮಣಿಗಳು, ಮಹಿಳಾ ಹೋರಾಟಗಾರರು ಎಲ್ಲೋದ್ರು ಎಲ್ಲೋದ್ರು ಯಾರು ಮಾತಾಡ್ತಾ ಇಲ್ಲ. ಯಾಕೆ? ಅತ್ಯಾಚಾರ ನಿಮ್ಮನೆ ಬಾಗಿಲು ಬಂದು ಆ ಹೆಣ್ಮಕ್ಳ ಮೇಲೆ ಆಗೋವರೆಗೂ ನೀವು ಯಾರು ಹೋರಾಟ ಮಾಡಲ್ವಲ್ಲ. ಎಷ್ಟು ದೊಡ್ಡ ಸುಳ್ಳು Siddaramaiah. ಅಹಿಂದ ಲೀಡ್ರು, ನಾನ್ ಅಹಿಂದ, ಇಲ್ಲಿ ಸಾವಿರ ಜನ ಹೆಣ್ಮಕ್ಳಾಗವ್ರೆ, ನಾನು ಎಸ್ ಐ ಟಿ ಮಾಡಲ್ಲ. ಅಧಿಕಾರ ಬೇಕು ಈ ವೈನ್ಗೆ, ಈ Siddaramaiah ನ್ಗೆ ಅಧಿಕಾರ ಬೇಕು, ಕಾಂಗ್ರೆಸ್ ಸರ್ಕಾರ ಬೇಕು. ಏನಕ್ಕೆ ಬಿಸಿಯಾಗಿ ಸಿಎಂ ಕುರ್ಚಿ ಮೇಲೆ ಕೂತ್ಕೊಂಡು ಆ ಏನಲ್ಲ ಈ ದುರಾಂಕಾರ, ಇಂಥ ಇಂಥ ವರ್ತನೆ, ಇಂಥ ಆಟಿಟ್ಯೂಡ್ ಇರೋಂತ ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯಕ್ಕೆ ಬೇಕಾ? ನೀವೇ ಓಟ್ ಹಾಕಿದ್ದು. ಅದೋಡು ಬಿಜೆಪಿ ಯಾವನು ಬಾಯಿ ತೆಗಿತಾ ಇಲ್ಲ, ವಿರೋಧ ಪಕ್ಷದವರು ಒಬ್ಬ ಬಾಯಿ ತೆಗ್ದಿಲ್ಲ. ಅಶೋಕ, ಶೋಭಾ, ತೇಜಸ್ವಿ ಸೂರ್ಯ, ಮುತಾಲಿಕ್, ಆ ಇವನು ಅದಪ್ಪ ಬೆಳಗಾಂ, ಆ, ಏನಪ್ಪ ಅವನ ಹೆಸರು, ಜೋಶಿ, ಪ್ರಹ್ಲಾದ್ ಜೋಶಿ ಯಾಕೆ ಬಾಯಿ ತೆಗಿತಾ ಇಲ್ಲ? ಜಗದೀಶ್ ಶೆಟ್ಟರ್ ಎಲ್ಲೋದ? ಸದಾನಂದ ಗೌಡ ಗೋವಾಯಿಂದ, ಈಶ್ವರಪ್ಪ ಗೊತ್ತಿಲ್ಲ, ಶೋಭಾ ಕರಂದ್ಲಾಜೆ ಆ ಅಮ್ಮನ್ಗೆ ಏನೋ ಆಗ್ಬಿಟ್ಟೈತೆ, ಅದಕ್ಕೆ ಕಣ್ಣಿಗೆ ಕಾಣಿಸ್ಕೊಳಲ್ಲ. ಅಲ್ಲಿ ಯಾವ್ದನ ಅಲ್ಲಿ ಯಾವ್ದನ ಕಾಗೆನ ಸಾವಿರ ಹೊಡೆದಾಕವ್ರೆ ಅಂತೇಳಿ ಎಲ್ಲ ಈಚೆ ಬರ್ತಾರೆ. ತೇಜಸ್ವಿ ಸೂರ್ಯ, ಅವನ್ ಮುತಾಲಿಕ್, ಈಶ್ವರಪ್ಪ, ಇವನ್ ವಿಜೇಂದ್ರ ಮುಂದೆ ಮುಖ್ಯಮಂತ್ರಿ ಆಗ್ಬೇಕಂತೆ, ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ನೋಡ್ರಿ, ರಾಜ್ಯ ಸರ್ಕಾರ ನಡೆಸೋರು, ವಿರೋಧ ಪಕ್ಷದವರು, ಸಾಮಾನ್ಯ ಜನರ ಕೊಲೆ ಆಯ್ತು, ಅತ್ಯಾಚಾರ ಆಯ್ತು, ಹತ್ಯಾಕಾಂಡ ಆಯ್ತು, ಬಾಯಿ ತೆಗೆಯುವುದಿಲ್ಲ. ಸೋಕಾಲ್ಡ್ Siddaramaiah ಅಹಿಂದ ಲೀಡ್ರು, ಈ ಕಾಂಗ್ರೆಸ್ನ ಅಧ್ಯಕ್ಷ ಒಬ್ಬ ಮಲ್ಲಿಕಾರ್ಜುನ್ ಖರ್ಗೆ ಯಾವ ಸಮುದಾಯದಿಂದ ಬಂದಿದ್ದೋ ಕನಿಕರ ಇದೆಯಾ? ಹಳ್ಳಿಯಿಂದ ಡೆಲ್ಲಿವರೆಗೂ ಬೆಳೆದ ಸಿದ್ದರ ಇರೋ ಮಲ್ಲಿಕಾರ್ಜುನ್ ಖರ್ಗೆ ಏನು ಮಾಡಿಲ್ಲ. ಹತ್ಯಾಕಾಂಡದ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಇಲ್ಲ ಕಾಂಗ್ರೆಸ್ ಹೈಕಮಾಂಡ್ ಇಂದ. ಎಂತ ಬಂಡಿಗೆಟ್ ಪಾರ್ಟಿ ಇದು. ಕರೆಕ್ಟ್ ಆಗಿ ಮಾಡ್ತಾವ್ರೆ ಬಿಜೆಪಿಯವರು, ಕಾಂಗ್ರೆಸ್ ವಿರುದ್ಧವಾಗಿ ಕರೆಕ್ಟ್ ಆಗಿ ಮಾಡ್ತಾ ಇದ್ದಾರೆ. ಈಗ ನಾನು ಹೇಳ್ತೀನಿ, B J P is absolutely right at national level. National level ಅಲ್ಲಿ ಈ ಕಾಂಗ್ರೆಸ್ ಪಾರ್ಟಿಯನ್ನ ತುಳಿಬೇಕು. ಎಪ್ಪತ್ತು ವರ್ಷದಲ್ಲಿ ಬರೀ ಭಿಕ್ಷೆ, ಐದ್ ಕೆಜಿ ಅಕ್ಕಿ, ಎರಡು ಕೆಜಿ ಅಕ್ಕಿ ಕೊಟ್ಕೊಂಡು ಬಡತನ ಹಂಗೆ ಉಳಿಸ್ಕೊಂಡು, ಇವರೆಲ್ಲ ಲೂಟಿ ಮಾಡ್ಕೊಂಡು ಅಧಿಕಾರ ಮಜಾ ಮಾಡ್ಕೊಂಡು ಒಂದೇ ಕುಟುಂಬದಲ್ಲಿ ಆ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಈಗ ರಾಹುಲ್ ಗಾಂಧಿ ಆಗ್ಬೇಕಂತೆ. ಏನ್ ಆರ್ತಿ ಎತ್ಕೊಂಡ್ ಕಾಯ್ತಾವ್ರೆ. ಇಲ್ಲಿ ಅತ್ಯಾಚಾರ ಆದ್ರೆ ಇದೇ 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 ರಾಹುಲ್ ಗಾಂಧಿ ಜಮ್ಮು ಕಾಶ್ಮೀರಲ್ಲಿ ಆ ಒಂದು ಮಗು ಮೇಲೆ ಅತ್ಯಾಚಾರ ಆದ್ರೆ ಏನು ಮೈಕ್ ಬಿಟ್ಟಿಲ್ಲ ಅವನು. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಈ ರಾಹುಲ್ ಗಾಂಧಿಗೆ ಬಾಯಿ ಬಿದ್ದೋಗಿದೆ. ಯಾಕೆ ಮಾತಾಡಕ್ಕೆ ಯೋಗ್ಯತೆ ಅಲ್ವಾ? ಬರೀ ಪಾಲಿಟಿಕ್ಸ್, ಸ್ವಾರ್ಥಿಗಳು. ಅವನ್ ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗ್ಬೇಕು ಅಷ್ಟೇ, ಅದಕ್ಕೆ ಮಾತಾಡ್ತಾನೆ. ನಿಮ್ಮ ಹೆಣ್ಮಕ್ಳ ರೇಪ್ ಮಾಡ್ಲಿ ಬಿಡ್ರಿ. ಈಗ ನೋಡಿ, ಹೈಕಮಾಂಡ್ ಗೊತ್ತಿಲ್ಲ, ಕಾಂಗ್ರೆಸ್ ಹೈಕಮಾಂಡ್ಗೆ ಸುರ್ಜೇವಾಲಾ ಗೊತ್ತಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಗೊತ್ತಿಲ್ಲ. ನಾನು ಆ ಇದನ್ನ ಅದನ್ನ ಗುಲ್ಬರ್ಗನ ಸಿಂಗಾಪುರ್ ಮಾಡ್ಬೋದಾಗಿತ್ತು, ಮಾಡಲ್ಲ. ಯಾಕೆ ಮಾಡಲ್ಲ? ಬೇಕಾಗಿಲ್ಲ. ಬಡವ್ರು ಹಂಗೆ ಇರ್ಬೇಕು, ನಾವು ಮಾತ್ರ ಹಳ್ಳಿಯಿಂದ ಡೆಲ್ಲಿಗೆ ಹೋಗ್ಬೇಕು, ನನ್ ಮಗ ಮುಖ್ಯಮಂತ್ರಿ ಆಗ್ಬೇಕು, ಪ್ರಿಯಾಂಕಾ ಖರ್ಗೆ ಅವ್ರನ್ನ ರೇಪ್ ಮಾಡ್ಲಿ, ನಾವು ಮಾತಾಡಲ್ಲ. ಯಾಕೆ ಮಾತಾಡಲ್ಲ? ಬೇಕಾಗಿಲ್ಲ. ನೋಡ್ರಿ ಯಾವ ಮಟ್ಟಕ್ಕೆ ಅವ್ರ ರಾಜ ಯಾವ ರಾಜಕಾರಣಿನಾದ್ರೂ ಅಪ್ಪನ್ ಹುಟ್ಟಿದ್ರೆ ಇಷ್ಟು ಹತ್ಯಾಕಾಂಡ ಆಗಿದೆಯಲ್ಲ, ಮಾತಾಡ್ತಾವ್ರ? ಒಬ್ಬ ಅಪೋಸಿಷನ್ ಲೀಡ್ರು ಅಶೋಕ, ಕಶೋಕ, ಮಶೋಕ, ವಿಜೇಂದ್ರ, ಈಶ್ವರಪ್ಪ ಎಲ್ಲೋದ? ರೇಣುಕಾಚಾರಿ ರೇಣುಕಾಚಾರಿ ಎಲ್ಲೋದ?
ಎಲ್ಲೋದ ಸದಾನಂದ ಗೌಡ ಪಾಟೀಲ್? ಎಲ್ಲೋದ ಯತ್ನಾಳ್? ಎಲ್ಲೋದ ಸಿ ಟಿ ರವಿ? ಮಾತಾಡ್ತಾವನೆ, ಅದು ಜನಗಳ ಪರವಾಗಿ, ಹೆಣ್ಮಕ್ಳ ಪರವಾಗಲ್ಲ, ದಣಿಗಳ ಪರವಾಗಿ ಮಾತಾಡ್ತಾನೆ. ಅವ್ನ್ ಮಾತಾಡಿದ್ರು ಅಷ್ಟೇ, ಆ ಕುಡ್ಕ ಮಾತಾಡಿಲ್ಲ ಅಂದ್ರು ಅಷ್ಟೇ, ವೇಸ್ಟು. ಮಾತಾಡ್ಕೊಳ್ಳಿ ಬಿಡಿ, ದಣಿಗಳ ಪರವಾಗಿ ಹೋಗಿ ಮಾತಾಡ್ಕೊಂಡು ಅವ್ರು ಕೊಡೋದನ್ನ ಕುಡ್ಕೊಂಡು ಜೀವನ ಮಾಡ್ಲಿ ಅವನು. ಅವನ್ ಇವತ್ತು ಬರ್ಡೇ ಅಂತೆ, ಏನ್ ಮಾಡೋಣ? ಇಂಥವ್ರಿಗೆಲ್ಲ ಓಟ್ ಹಾಕಿ ನೀವು M L A, minister Siddaramaiah ನಾನು ಅಹಿಂದ ಪಾದಯಾತ್ರೆ ಸಿ ಎಂ ಹಾಕಷ್ಟೇ. ಸಿ ಎಂ ಆದ್ಮೇಲೆ ಅತ್ಯಾಚಾರನ ಆಗ್ಲಿ ಬಿಡಿ, ಶಾರ್ಟೇಜ್ ಇದೆ, ಏನೋ ಜನಸಂಖ್ಯೆ ಜಾಸ್ತಿ ಇದೆ, ಅತ್ಯಾಚಾರ ಆಗ್ಲಿ, ಹೆಂಗೋ ನಮ್ ಜನಸಂಖ್ಯೆನ ಕಮ್ಮಿ ಮಾಡೋದ್ರಲ್ಲಿ ದಣಿಗಳು ಒಳ್ಳೆ ಒಳ್ಳೆ ಕೆಲಸ ಮಾಡಿ. ಅದೇ Siddaramaiah ಅಕಸ್ಮಾತ್ ಹೇಳ್ಬೇಕು ಅಂದ್ರೆ ಜನಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ, ಬಡವರು ಜಾಸ್ತಿ ಆಗ್ಬಿಟ್ಟವ್ರೆ, ಒಂದಷ್ಟು ಜನ ಹೆಣ್ಮಕ್ಳನ್ನ ಕೊಂದಾಕಿ ಮುಚ್ಚಿದ್ರೆ ಎಲ್ಲ ಒಂದ್ ಕಡೆ ಭಾರ ಕಮ್ಮಿ ಆಗುತ್ತೆ. ಮೋಸ್ಟ್ಲಿ ಈ ತರ ಮನ್ಸೆಟ್ ಇರ್ಬೋದು, ಯಾರು ಗೊತ್ತು? This is what we are feeling.